ಮೊದಲನೇದಾಗಿ ತನಿಖೆ ಮಾಡಿರೋದೆ ತಪ್ಪು ಅಂತಾರೆ ಜೆ ಪಿಯವರು ಪ್ರತಿದಿನ ಹೇಳಿಕೆಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ ನಾನೊಂದು ಯಾವುದೋ ಒಂದು ನಿನ್ನೆ ಒಂದು ದೃಶ್ಯವನ್ನು ನೋಡಿದೆ ವಿಜೇಂದ್ರ ಅವರು ಯಾರು ಹೆಗಡೆಯವ್ರ ಮನೆಗೆ ಹೋಗಿದ್ರಲ್ಲ ಯಾರದು ಅವರು ಅವ್ರ ಮನೆಗೆ ಹೋಗಿ ಬಂದಾದ ಮೇಲೆ ಅವ್ರಿಗೂ ಸಹ ಬೆಂಬಲಿಸ್ತೇವೆ ಅಂತ ಒಂದು ಕಡೆ ಹೇಳ್ತಾರೆ ಈ ಕಡೆ ವೀರೇಂದ್ರ ಹೆಗಡೆ ಅವ್ರ ಹತ್ರ ಹೋಗ್ತಾರೆ ಅಲ್ಲೂ ಸಹ ನಾವು ಬೆಂಬಲಿಸ್ತೇವೆ ಅಂತ ಹೇಳ್ತಾರೆ ಏನು ದ್ವಂದ್ವ ನೀತಿ ಇವತ್ತು ಕೌರವಂಗೂ ಭಾವ ಪಾಂಡವರ್ಗೂ ಭಾವ ಅಂತಾರ ನಡ್ಕೋತಾ ಇರೋಂಥದ್ದು ನನಗೆ ಭಾಳಷ್ಟು ನನಗೂ ಗೊಂದಲ ಆಗೋಯ್ತು ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೇನೆ ಭಾಳಷ್ಟು ಜನ ಶಾಸಕರ ಆದಿಯಾಗಿ ಕಾಂಗ್ರೆಸ್ಸಿನ ಶಾಸಕರ ಆದಿಯಾಗಿ ಬಾ ಬಿ ಜೆ ಪಿ ಭಕ್ತಾದಿಗಳು ಇದ್ದಾವೆ ಮಂಜುನಾಥ ಸ್ವಾಮಿ ಭಗವಂತನ ಆಶೀರ್ವಾದವನ್ನು ಪ್ರತಿಯೊಬ್ಬರೂ ಮನೆಯಲ್ಲೂ ನಮ್ಮೆಲ್ಲ ಸರ್ಕ ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರೂ ಮನೆಯಲ್ಲೂ ನಾವೆಲ್ಲ ಆರಾಧಿಸ್ತೇವೆ ಆ ಮಂಜುನಾಥ್ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿರೋಂಥದ್ದು ಇವತ್ತೇನು ಒಂದು ಬಂದಿರೋಂಥ ಗೊಂದಲವನ್ನು ನಿವಾರಣೆ ಮಾಡಲಿಕ್ಕೆ ತನಿಖೆ ಮಾಡಿ ಅಂತ ಹೇಳಿರೋದಂಥದ್ದು ಸಹಜ ವೀರೇಂದ್ರ ಹೆಗಡೆಯವರು ಸಹ ಸ್ವಾಗತಿಸಿದ್ದಾರೆ ಈಗ ನಾನು ಸಹ ಶನಿವಾರ ನನ್ನ ಕುಣಿಗಲ್ ತಾಲೂಕಿಂದ ಸುಮಾರು ಇನ್ನೂರೈವತ್ತು ವಾಹನದಲ್ಲಿ ಮಂಜುನಾಥನ ದರ್ಶನ ಪಡೀಲಿಕ್ಕೆ ಹೋಗ್ತಾ ಇದ್ದೇನೆ ನೈತಿಕವಾದಂಥ ಬೆಂಬಲವನ್ನು ಕೊಡಲಿಕ್ಕೆ ಇದ್ದೇವೆ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳ್ದಂಗೆ ಕೆಲವು ಷಡ್ಯಂತ್ರಗಳು ನಡೆದಿರೋಂಥದ್ದು ನಿಜ ಆ ಕಾರಣಕ್ಕೋಸ್ಕರ ನಾವೆಲ್ಲ ಇವತ್ತು ತನಿಖೆನ ಹಗ್ರಹ ಮಾಡಿರೋಂಥ ಹಿನ್ನೆಲೆಯಲ್ಲಿ ಆದಷ್ಟು ಸತ್ಯ ಹೊರಬರಲಿ ಅನ್ನೋದನ್ನು ನಾವೆಲ್ಲ ಸ್ವಾಗತಿಸ್ತೇವೆ ಮುಂದಿನ ದಿನಗಳಲ್ಲಿ ಇವತ್ತು ಯಾವ ರೀತಿ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಮತ್ತು ಪ್ರತಿಯೊಂದು ಭಾವನೆಗಳನ್ನು ಯಾವ ರೀತಿ ಕೆದಕೆ ಕೊಟ್ಟಿರೋಂಥ ಬಿ ಜೆ ಪಿ ಅವರಿಗೆ ತಕ್ಕ ಉತ್ತರ ಕೊಡ್ತೇವೆ ಅನ್ನೋದನ್ನ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು ಈಗ ನಿಜಾರ್ ಅಹಮದ್ ಸಾಹೇಬರು ಹಿಂದೆ ಪೂಜೆ ಮಾಡಿದಾಗಲೂ ಯಾರೂ ಮಾತಾಡಿರಲಿಲ್ಲ ಚಾಮುಂಡಿ ಬೆಟ್ಟ ನಾನು ಹದಿನೆಂಟು ವರ್ಷ ಅಲ್ಲೇ ಮೈಸೂರಲ್ಲಿ ಓದಿರೋಂಥದ್ದು ಪ್ರತಿ ವರ್ಷ ಬೆಟ್ಟವನ್ನು ಹತ್ತಿ ಚಾಮುಂಡಿ ದೇವತೆಯ ಆಶೀರ್ವಾದನ ಪಡೀತಿದ್ದೆ ನಾವೆಲ್ಲ ಅದಕ್ಕೂ ಭಾಳಷ್ಟು ನಂಬಿಕೆ ಇಟ್ಕೊಂಡಿದ್ದೇವೆ ಅದು ಜನರ ಆಸ್ತಿ ಅದು ಹಾಗಾಗಿ ಅದು ಇವತ್ತೇನು ದಸರಾ ನಡೀತಾ ಇರೋಂಥದ್ದು ಒಂದು ಜಾತ್ಯತೀತ ಸಂಭ್ರಮ ಅದು ಎಲ್ಲ ಧರ್ಮದವರು ವರ್ಗದವರು ಮಾಡೋಂಥ ಒಂದು ವಿಜಯದಶಮಿನ ಇವರು ಕೆದಕ್ತಾ ಇದ್ದಾರೆ ಬಿ ಜೆ ಪಿಯವರು ಧರ್ಮವನ್ನು ಆಧಾರಿತವಾದಂಥ ಒಂದು ರೀತಿಯ ದ್ವೇಷವನ್ನು ಒಂದು ರೀತಿಯ ಹಗೆಯನ್ನು ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಚಾಮುಂಡೇಶ್ವರಿ ಶಾಪ ಜನರ ಶಾಪ ಅವ್ರ ಮೇಲೆ ತಟ್ಟುತ್ತೆ ಹಂಡ್ರೆಡ್ ಪರ್ಸೆಂಟು ಇವಾಗ ನೀ ನಾನು ಕಂಡಂತೆ ಭಾಳಷ್ಟು ಜನ ಬೇರೆ ಬೇರೆ ಸಮಾಜದರೆಲ್ಲ ಬಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಿದ್ರಿ ಇವ್ರು ಮಾಡ್ತಿರೋದು ಏನಂತ ಅಂದರೆ ಎಲ್ಲರಿಗೂ ಒಂದು ರೀತಿ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ನಾನು ಅವತ್ತಿಂದ ಹೇಳ್ತಾ ಇದ್ದೇನೆ ಇದು ಚಾಮುಂಡೇಶ್ವರಿ ಯಾವ ರೀತಿ ನಾವುಗಳು ಭಕ್ತಾದಿಗಳು ವರ ಧರ್ಮದವ್ರು ಬರ್ತಾರೆ ಅದೇ ರೀತಿ ಮಸೀದಿಗಳು ನಾನು ಹೋಗೋದಿಲ್ವೇ ನಾವೆಲ್ಲ ಹೋಗೋದಿಲ್ವೇ ಇವತ್ತು ಮೊನ್ನೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಹೋಗಿ ಇನಾಗ್ರೇಟ್ ಮಾಡಿರೋಂಥ ದೃಶ್ಯಾವಳಿ ನೋಡಿದೆ ನಾನು ತಪ್ಪೇನು ಅದೇ ರೀತಿ ಚರ್ಚ್ಗಳಿಗೂ ಎಲ್ಲರೂ ಹೋಗೋದಿಲ್ವೇ ಇವರು ಸುಮ್ಮನೆ ಜನಕ್ಕೆ ಧಾರ್ಮಿಕ ಭಾವನೆಗಳನ್ನು ಅಂಥ ಒಂದು ಪ್ರಯತ್ನದಲ್ಲಿ ವಾಮ ಮಾರ್ಗದಲ್ಲಿ ಯಾವಾಗಲೂ ಬದುಕ್ತಾ ಇರೋಂಥದ್ದು ಮುಂದಿನ ದಿನಗಳಲ್ಲಿ ಜನರದು ಮತ್ತು ಚಾಮುಂಡಿ ಬೆಟ್ಟದ ಏನು ಶಕ್ತಿ ಇದೆ ಚಾಮುಂಡಿ ದೇವತೆಯ ಶಕ್ತಿ ಅದು ಶಾಪ ತಡೆದೇ ಇರಲ್ಲ ಅನ್ನೋದು ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ ಇವತ್ತು ಅದನ್ನ ಹೇಳ್ತೀನಿ ಅಲ್ಲ ಮೊದಲನೇದಾಗಿ ತನಿಖೆ ಮಾಡಿರೋದೇ ತಪ್ಪು ಅಂತಾರೆ ಜೆ ಪಿಯವರು ಪ್ರತಿದಿನ ಹೇಳಿಕೆಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ ನಾನೊಂದು ಯಾವುದೋ ಒಂದು ನಿನ್ನೆ ಒಂದು ದೃಶ್ಯವನ್ನು ನೋಡಿದೆ ವಿಜೇಂದ್ರ ಅವರು ಯಾರು ಹೆಗಡೆಯವ್ರ ಮನೆಗೆ ಹೋಗಿದ್ರಲ್ಲ ಯಾರದು ಅವರು ಅವ್ರ ಮನೆಗೆ ಹೋಗಿ ಬಂದಾದ ಮೇಲೆ ಅವ್ರಿಗೂ ಸಹ ಬೆಂಬಲಿಸ್ತೇವೆ ಅಂತ ಒಂದು ಕಡೆ ಹೇಳ್ತಾರೆ ಈ ಕಡೆ ವೀರೇಂದ್ರ ಹೆಗಡೆ ಅವ್ರ ಹತ್ರ ಹೋಗ್ತಾರೆ ಅಲ್ಲೂ ಸಹ ನಾವು ಬೆಂಬಲಿಸ್ತೇವೆ ಅಂತ ಹೇಳ್ತಾರೆ ಏನು ದ್ವಂದ್ವ ನೀತಿ ಇವತ್ತು ಕೌರವಂಗೂ ಭಾವ ಪಾಂಡವರ್ಗೂ ಭಾವ ಅಂತಾರ ನಡ್ಕೋತಾ ಇರೋಂಥದ್ದು ನನಗೆ ಭಾಳಷ್ಟು ನನಗೂ ಗೊಂದಲ ಆಗೋಯ್ತು ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೇನೆ ಭಾಳಷ್ಟು ಜನ ಶಾಸಕರ ಆದಿಯಾಗಿ ಕಾಂಗ್ರೆಸ್ಸಿನ ಶಾಸಕರ ಆದಿಯಾಗಿ ಬಾ ಬಿ ಜೆ ಪಿ ಭಕ್ತಾದಿಗಳು ಇದ್ದೇವೆ ಮಂಜುನಾಥ ಸ್ವಾಮಿ ಭಗವಂತನ ಆಶೀರ್ವಾದವನ್ನು ಪ್ರತಿಯೊಬ್ಬರು ಮನೆಯಲ್ಲೂ ನಮ್ಮೆಲ್ಲ ಸರ್ಕ ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ನಾವೆಲ್ಲ ಆರಾಧಿಸ್ತೇವೆ ಆ ಮಂಜುನಾಥ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿರೋಂಥದ್ದು ಇವತ್ತೇನು ಒಂದು ಬಂದಿರೋಂಥ ಗೊಂದಲವನ್ನು ನಿವಾರಣೆ ಮಾಡಲಿಕ್ಕೆ ತನಿಖೆ ಮಾಡಿ ಅಂತ ಹೇಳಿರೋದಂತು ಸಹಜ ವೀರೇಂದ್ರ ಹೆಗಡೆಯವರು ಸಹ ಸ್ವಾಗತಿಸಿದ್ದಾರೆ ಈಗ ನಾನು ಸಹ ಶನಿವಾರ ನನ್ನ ಕುಣಿಗಲ್ ತಾಲೂಕಿಂದ ಸುಮಾರು ಇನ್ನೂರೈವತ್ತು ವಾಹನದಲ್ಲಿ ಮಂಜುನಾಥನ ದರ್ಶನ ಪಡೀಲಿಕ್ಕೆ ಹೋಗ್ತಾ ಇದ್ದೇನೆ ನೈತಿಕವಾದಂಥ ಬೆಂಬಲವನ್ನು ಕೊಡಲಿಕ್ಕೆ ಇದ್ದೇವೆ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳ್ದಂಗೆ ಕೆಲವು ಷಡ್ಯಂತ್ರಗಳು ನಡೆದಿರೋಂಥದ್ದು ನಿಜ ಆ ಕಾರಣಕ್ಕೋಸ್ಕರ ನಾವೆಲ್ಲ ಇವತ್ತು ತನಿಖೆನ ಹಗ್ರಹ ಮಾಡಿರೋಂಥ ಹಿನ್ನೆಲೆಯಲ್ಲಿ ಆದಷ್ಟು ಸತ್ಯ ಹೊರಬರಲಿ ಅನ್ನೋದನ್ನು ನಾವೆಲ್ಲ ಸ್ವಾಗತಿಸ್ತೇವೆ ಮುಂದಿನ ದಿನಗಳಲ್ಲಿ ಇವತ್ತು ಯಾವ ರೀತಿ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಮತ್ತು ಪ್ರತಿಯೊಂದು ಭಾವನೆಗಳನ್ನು ಯಾವ ರೀತಿ ಕೆದಕೆ ಕೊಟ್ಟಿರೋಂಥ ಬಿ ಜೆ ಪಿಯವರಿಗೆ ಅವರಿಗೆ ತಕ್ಕ ಉತ್ತರ ಕೊಡ್ತೇವೆ ಅನ್ನೋದನ್ನ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು ಈಗ ನಿಜಾರ್ ಅಹಮದ್ ಸಾಹೇಬರು ಹಿಂದೆ ಪೂಜೆ ಮಾಡಿದಾಗಲೂ ಯಾರೂ ಮಾತಾಡಿರಲಿಲ್ಲ ಚಾಮುಂಡಿ ಬೆಟ್ಟ ನಾನು ಹದಿನೆಂಟು ವರ್ಷ ಅಲ್ಲೇ ಮೈಸೂರಲ್ಲಿ ಓದಿರೋಂಥದ್ದು ಪ್ರತಿ ವರ್ಷ ಬೆಟ್ಟವನ್ನು ಹತ್ತಿ ಚಾಮುಂಡಿ ದೇವತೆಯ ಆಶೀರ್ವಾದ ಪಡಿತಿದ್ದೆ ನಾವೆಲ್ಲ ಅದಕ್ಕೂ ಭಾಳಷ್ಟು ನಂಬಿಕೆ ಇಟ್ಕೊಂಡಿದ್ದೇವೆ ಅದು ಜನರ ಆಸ್ತಿ ಅದು ಹಾಗಾಗಿ ಅದು ಇವತ್ತೇನು ದಸರಾ ನಡೀತಾ ಇರೋಂಥದ್ದು ಒಂದು ಜಾತ್ಯತೀತ ಸಂಭ್ರಮ ಅದು ಎಲ್ಲ ಧರ್ಮದವರು ವರ್ಗದವರು ಮಾಡೋಂಥ ಒಂದು ವಿಜಯದಶಮಿನ ಇವರು ಕೆದಕ್ತಾ ಇದ್ದಾರೆ ಬಿ ಜೆ ಪಿಯವರು ಧರ್ಮವನ್ನು ಆಧಾರಿತವಾದಂಥ ಒಂದು ರೀತಿಯ ದ್ವೇಷವನ್ನು ಒಂದು ರೀತಿಯ ಹಗೆಯನ್ನು ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದಾರೆ ಮುಂದಿನ ತಿಂಗಳ ಚಾಮುಂಡೇಶ್ವರಿ ಶಾಪ ಜನರ ಶಾಪ ಅವ್ರ ಮೇಲೆ ತಟ್ಟುತ್ತೆ ಹಂಡ್ರೆಡ್ ಪರ್ಸೆಂಟು ಇವಾಗ ೀ ನಾನು ಕಂಡಂತೆ ಭಾಳಷ್ಟು ಜನ ಬೇರೆ ಬೇರೆ ಸಮಾಜದವರೆಲ್ಲ ಬಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಿದ್ದೆ ಇವ್ರು ಮಾಡ್ತಿರೋದು ಏನಂತ ಅಂದರೆ ಎಲ್ಲರಿಗೂ ಒಂದು ರೀತಿ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ನಾನು ಅವತ್ತಿಂದ ಹೇಳ್ತಾ ಇದ್ದೇನೆ ಇದು ಚಾಮುಂಡೇಶ್ವರಿ ಯಾವ ರೀತಿ ನಾವುಗಳು ಭಕ್ತಾದಿಗಳು ವರ ಧರ್ಮದವ್ರು ಬರ್ತಾರೆ ಅದೇ ರೀತಿ ಮಸೀದಿಗಳು ನಾನು ಹೋಗೋದಿಲ್ವೇ ನಾವೆಲ್ಲ ಹೋಗೋದಿಲ್ವೇ ಇವತ್ತು ಮೊನ್ನೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಹೋಗಿ ಇನಾಗ್ರೇಟ್ ಮಾಡಿರೋಂಥ ದೃಶ್ಯಾವಳಿ ನೋಡಿದೆ ನಾನು ತಪ್ಪೇನು ಅದೇ ರೀತಿ ಚರ್ಚ್ಗಳ್ಗೂ ಎಲ್ಲರೂ ಹೋಗೋದಿಲ್ವೇ ಇವರು ಸುಮ್ಮನೆ ಜನಕ್ಕೆ ಧಾರ್ಮಿಕ ಭಾವನೆಗಳನ್ನು ಕೆರಳಿಸೋ ಅಂಥ ಒಂದು ಪ್ರಯತ್ನದಲ್ಲಿ ವಾಮ ಮಾರ್ಗದಲ್ಲಿ ಯಾವಾಗಲೂ ಬದುಕ್ತಾರಂಥದ್ದು ಮುಂದಿನ ದಿನಗಳಲ್ಲಿ ಜನರದ್ದು ಮತ್ತು ಚಾಮುಂಡಿ ಬೆಟ್ಟದ ಏನು ಶಕ್ತಿ ಇದೆ ಚಾಮುಂಡಿ ದೇವತೆಯ ಶಕ್ತಿ ಅದು ಶಾಪ ತಡೆದೇ ಇರಲ್ಲ ಅನ್ನೋದು ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ ಇವತ್ತು ಅದನ್ನೇ ಹೇಳ್ತೀನಿ ಎಲ್ಲ ಮೊದಲನೇದಾಗಿ ತನಿಖೆ ಮಾಡಿರೋದೇ ತಪ್ಪು ಅಂತಾರೆ ಬಿ ಜೆ ಪಿಯವರು ಪ್ರತಿದಿನ ಹೇಳಿಕೆಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ ನಾನೊಂದು ಯಾವುದೋ ಒಂದು ನಿನ್ನೆ ಒಂದು ದೃಶ್ಯವನ್ನು ನೋಡಿದೆ ವಿಜಯೇಂದ್ರ ಅವರು ಯಾರೋ ಹೆಗಡೆಯವ್ರ ಮನೆಗೆ ಹೋಗಿದ್ರಲ್ಲ ಯಾರದು ಅವರು ಅವ್ರ ಮನೆಗೆ ಹೋಗಿ ಬಂದಾದ್ಮೇಲೆ ಅವ್ರಿಗೂ ಸಹ ಬೆಂಬಲಿಸ್ತೇವೆ ಅಂತ ಒಂದು ಕಡೆ ಹೇಳ್ತಾರೆ ಈ ಕಡೆ ವೀರೇಂದ್ರ ಹೆಗಡೆಯವ್ರ ಹತ್ರ ಹೋಗ್ತಾರೆ ಅಲ್ಲೂ ಸಹ ನಾವು ಬೆಂಬಲಿಸ್ತೇವೆ ಅಂತ ಹೇಳ್ತಾರೆ ಏನು ದ್ವಂದ್ವ ನೀತಿ ಇವತ್ತು ಕೌರವಂಗೂ ಭಾವ ಪಾಂಡವರ್ಗೂ ಭಾವ ಅಂತಾರ ನಡ್ಕೋತಾ ಇರೋಂಥದ್ದು ನನಗೆ ಭಾಳಷ್ಟು ನನಗೂ ಗೊಂದಲಾಗೋಯಿತು ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೇನೆ ಭಾಳಷ್ಟು ಜನ ಶಾಸಕರ ಆದಿಯಾಗಿ ಕಾಂಗ್ರೆಸ್ಸಿನ ಶಾಸಕರ ಆದಿಯಾಗಿ ಬಾ ಬಿ ಜೆ ಪಿ ಭಕ್ತಾದಿಗಳು ಇದ್ದೇವೆ ಮಂಜುನಾಥ ಸ್ವಾಮಿ ಭಗವಂತನ ಆಶೀರ್ವಾದವನ್ನು ಪ್ರತಿಯೊಬ್ಬರು ಮನೆಯಲ್ಲೂ ನಮ್ಮೆಲ್ಲ ಸರ್ಕ ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ನಾವೆಲ್ಲ ಆರಾಧಿಸ್ತೇವೆ ಆ ಮಂಜುನಾಥ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿರೋಂಥದ್ದು ಇವತ್ತೇನು ಒಂದು ಬಂದಿರೋಂಥ ಗೊಂದಲವನ್ನು ನಿವಾರಣೆ ಮಾಡಲಿಕ್ಕೆ ತನಿಖೆ ಮಾಡಿ ಅಂತ ಹೇಳಿರೋದಂತೂ ಸಹಜ ವೀರೇಂದ್ರ ಹೆಗಡೆಯವರು ಸಹ ಸ್ವಾಗತಿಸಿದ್ದಾರೆ ಈಗ ನಾನು ಸಹ ಶನಿವಾರ ನನ್ನ ಕುಣಿಗಲ್ ತಾಲೂಕಿಂದ ಸುಮಾರು ಇನ್ನೂರೈವತ್ತು ವಾಹನದಲ್ಲಿ ಮಂಜುನಾಥನ ದರ್ಶನ ಪಡೀಲಿಕ್ಕೆ ಇದ್ದೇನೆ ನೈತಿಕವಾದಂಥ ಬೆಂಬಲವನ್ನು ಕೊಡಲಿಕ್ಕೆ ಇದ್ದೇವೆ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದಂಗೆ ಕೆಲವು ಷಡ್ಯಂತ್ರಗಳು ನಡೆದಿರೋಂಥದ್ದು ನಿಜ ಆ ಕಾರಣಕ್ಕೋಸ್ಕರ ನಾವೆಲ್ಲ ಇವತ್ತು ತನಿಖೆನ ಹಗ್ರಹ ಮಾಡಿರೋಂಥ ಹಿನ್ನೆಲೆಯಲ್ಲಿ ಆದಷ್ಟು ಸತ್ಯ ಹೊರಬರಲಿ ಅನ್ನೋದನ್ನು ನಾವೆಲ್ಲ ಸ್ವಾಗತಿಸ್ತೇವೆ ಮುಂದಿನ ದಿನಗಳಲ್ಲಿ ಇವತ್ತು ಯಾವ ರೀತಿ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಮತ್ತು ಪ್ರತಿಯೊಂದು ಭಾವನೆಗಳನ್ನು ಯಾವ ರೀತಿ ಕೆದಕೆ ಕೊಟ್ಟಿರೋಂಥ ಬಿ ಜೆ ಪಿ ಅವರಿಗೆ ತಕ್ಕ ಉತ್ತರ ಕೊಡ್ತೇವೆ ಅನ್ನೋದನ್ನು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು ಈಗ ನಿಜಾ ಅಹಮದ್ ಸಾಹೇಬರು ಹಿಂದೆ ಪೂಜೆ ಮಾಡಿದಾಗಲೂ ಯಾರೂ ಮಾತಾಡಿರಲಿಲ್ಲ ಚಾಮುಂಡಿ ಬೆಟ್ಟ ನಾನು ಹದಿನೆಂಟು ವರ್ಷ ಅಲ್ಲೇ ಮೈಸೂರಲ್ಲಿ ಓದಿರೋಂಥದ್ದು ಪ್ರತಿ ವರ್ಷ ಬೆಟ್ಟವನ್ನು ಹತ್ತಿ ಚಾಮುಂಡಿ ದೇವತೆಯ ಆಶೀರ್ವಾದ ಪಡೀತಿದ್ದೆ ನಾವೆಲ್ಲ ಅದಕ್ಕೂ ಭಾಳಷ್ಟು ನಂಬಿಕೆ ಇಟ್ಕೊಂಡಿದ್ದೇವೆ ಅದು ಜನರ ಆಸ್ತಿ ಅದು ಹಾಗಾಗಿ ಅದು ಇವತ್ತೇನು ದಸರಾ ನಡೀತಾ ಇರೋಂಥದ್ದು ಒಂದು ಜಾತ್ಯತೀತ ಸಂಭ್ರಮ ಅದು ಎಲ್ಲ ಧರ್ಮದವರು ವರ್ಗದವರು ಮಾಡೋಂಥ ಒಂದು ವಿಜಯದಶಮಿನ ಇವರು ಕೆದಕ್ತಾ ಇದ್ದಾರೆ ಬಿ ಜೆ ಪಿಯವರು ಧರ್ಮವನ್ನು ಆಧಾರಿತವಾದಂಥ ಒಂದು ರೀತಿಯ ದ್ವೇಷವನ್ನು ಒಂದು ರೀತಿಯ ಹಗೆಯನ್ನು ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಚಾಮುಂಡೇಶ್ವರಿ ಶಾಪ ಜನರ ಶಾಪ ಅವ್ರ ಮೇಲೆ ತಟ್ಟುತ್ತೆ ಹಂಡ್ರೆಡ್ ಪರ್ಸೆಂಟು ಇವಾಗ ನೀ ನಾನು ಕಂಡಂತೆ ಭಾಳಷ್ಟು ಜನ ಬೇರೆ ಬೇರೆ ಸಮಾಜದರೆಲ್ಲ ಬಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಿದ್ರಿ ಇವ್ರು ಮಾಡ್ತಿರೋದು ಏನಂತಂದರೆ ಎಲ್ಲರಿಗೂ ಒಂದು ರೀತಿ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ನಾನು ಅವತ್ತಿಂದ ಹೇಳ್ತಾ ಇದ್ದೇನೆ ಇದು ಚಾಮುಂಡೇಶ್ವರಿ ಯಾವ ರೀತಿ ನಾವುಗಳು ಭಕ್ತಾದಿಗಳು ವರ ಧರ್ಮದವ್ರು ಬರ್ತಾರೆ ಅದೇ ರೀತಿ ಮಸೀದಿಗಳು ನಾನು ಹೋಗೋದಿಲ್ವೇ ನಾವೆಲ್ಲ ಹೋಗೋದಿಲ್ವೇ ಇವತ್ತು ಮೊನ್ನೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಹೋಗಿ ಇನಾಗ್ರೇಟ್ ಮಾಡಿರೋಂಥ ದೃಶ್ಯವಳಿ ನೋಡಿದೆ ನಾನು ತಪ್ಪೇನು ಅದೇ ರೀತಿ ಚರ್ಚ್ಗಳಿಗೂ ಎಲ್ಲರೂ ಹೋಗೋದಿಲ್ವೇ ಇವರು ಸುಮ್ಮನೆ ಜನಕ್ಕೆ ಧಾರ್ಮಿಕ ಭಾವನೆಗಳನ್ನು ಕೆರಳಿಸೋ ಅಂಥ ಒಂದು ಪ್ರಯತ್ನದಲ್ಲಿ ವಾಮ ಮಾರ್ಗದಲ್ಲಿ ಯಾವಾಗಲೂ ಬದುಕ್ತಾ ಇರೋಂಥದ್ದು ಮುಂದಿನ ದಿನಗಳಲ್ಲಿ ಜನರದು ಮತ್ತು ಚಾಮುಂಡಿ ಬೆಟ್ಟದ ಏನು ಶಕ್ತಿ ಇದೆ ಚಾಮುಂಡಿ ದೇವತೆಯ ಶಕ್ತಿ ಅದು ಶಾಪ ತಡೆದೇ ಇರಲ್ಲ ಅನ್ನೋದು ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ ಇವತ್ತು ಅದನ್ನೇ ಹೇಳ್ತೀನಿ